ಎಲ್ಲ ನೀಟಾಗಿ ಇಟ್ಟಿದ್ದೆ ತಾನೇ ನೀವಿಲ್ಲಿ?
ಇಲ್ಲ, ಅಪ್ಪ ಬೀಸಲು, ನಾನು ಅಲ್ಲ ಆಟಾಡ್ತಾ ಇದ್ದೆ ದಮ್ಮ.
ಅಲ್ಲ, ನಿಮ್ಮ ಅಪ್ಪ ಏನು ಬಂದು ಯಾವಾಗಲೂ ಇಲ್ಲೇ ನಿಂತಿರ್ತಾರ ಬೀಳ್ಸಕ್ಕೆ? ನೀನೇ ತಾನೇ ಮೇಲಕ್ಕೆ ಬರೋದು.
ನಾನ್ ಬೀಸಿಲ್ಲಮ್ಮ.
Hi friends, welcome back to Chaithra all in one ವ್ಲಾಗ್ಗೆ ಎಲ್ರಿಗೂ ಸ್ವಾಗತ.
ಏನು ಬೀಳ್ಸಿಲ್ಲ ಅಮ್ಮ? ಅಲ್ಲೆಲ್ಲ ಎತ್ತಿಕೊ ಮೇಲಕ್ಕೆ ಪಾಟ್ಸ್ ಎಲ್ಲ ನೀಟಾಗಿ. ರಜಾ ಬಂದ್ರಲ್ಲ ಇವಾಗ ಸಮ್ಮರಲ್ಲಿ ನೆಕ್ಸ್ಟ್ ಕ್ಲೀನ್ ಮಾಡೋಣ ಮನೆಯೆಲ್ಲ.
ಸೊ ಮಗನಿಗೆ ರಜಾ ಬಂದಿರೋದ್ರಿಂದ ಮನೆಯಲ್ಲಿ ಇದ್ದಿದ್ದೆ ಕಿರಿಕಿರಿ ಅಂತ ಸ್ಟಾರ್ಟ್ ಆಯಿತು.
ಅವಾಗ ಯಾಕೆ ಅಂತ ಹೇಳ್ತೀನಿ.
ಸೊ ಇವೆಲ್ಲರ ಮನೇಲೂ ಮಕ್ಕಳು ರಜಾ ಬಂದರೆ ಈ ಥರ ಒಂದು ಕಿರಿಕಿರಿ ಇದ್ದೇ ಇರುತ್ತೆ ಅಂತ ಅಂದ್ಕೊಳ್ತೀನಿ.
ಬರೀ ಇವೇ ಆಯ್ತು ನಿಂದು ನನಗೆ ರೋದ್ನೆ.
ಸೊ ನಮ್ಮ ಮನೇಲೂ ಕೂಡ ಇದೆ ಕಿರಿಕಿರಿ, ಏನಾದರೂ ಒಂದು ತೀಟೆ ಕೆಲಸ ಮಾಡ್ತಲೇ ಇರ್ತಾನೆ.
ತಗೋಬಾ ಪೈಪ್ ತಗೊಂಬ ಇಲ್ಲಿ, ಪೈಪ್ ತಗೊಂಬ ಪೈಪ್ ತಗೊಂಬ. ಗಿಡ ಎಲ್ಲ ಒಣಗೋಗ್ಬಿಟ್ಟಿದ್ದಾವೆ, ಗಿಡ ಒಣಗೋಗಿದಾವೆ.
ಸೊ ನಾನು ಟೆರೆಸ್ ಮೇಲೆ ಗಿಡಗಳಿಗೆ ನೀರು ಹಾಕೋಣ ಅಂತ ಹೇಳಿ ಬಂದಿದ್ದೆ.
ನೀರು ತಗೋ, ನೀರು ಹಾಕೋಣ. ಪೈಪ್ ತಗೊಂಡ್ ಬರೋ. ಎಷ್ಟು ಮಾತಾಡ್ತೀಯೋ. ತಗೋ, ಸ್ಟ್ರಾಬೆರಿ ಹಣ್ಣು ಬಿಟ್ಟೈತೆ ನೋಡಿಲ್ಲಿ ತನುಷ್. ಸ್ಟ್ರಾಬೆರಿ ಹಣ್ಣು ಬಿಟ್ಟಿದೆ ನೋಡು ಒಂದು. ತಗೋ, ಎರಡು ಬಿಟ್ಟಿದೆ, ಎರಡು ಟು. ಒಂದು ಡ್ರೈ ಆದಂಗೆ ಆಗ್ಬಿಟ್ಟೈತೆ, ಕಿತ್ಕೊಂಡಿಲ್ಲ ನೋಡಿಲ್ಲ. ಬಾ ಬಾ ಪೈಪ್ ಹಾಕ್ ಬಾ ನೀನು. ಅಯ್ಯೋ, ನನ್ಗೆ ಹೇಳಿದ ಮಾತು ಕೇಳಲ್ಲಪ್ಪ. ಇನ್ನ ಇನ್ನ ಅದೇ ಇದೆ ನನ್ನ ಕೆಲಸ, ಕೂಕೊಳ್ಳೋದು ಕಿರ್ಚ್ಕೊಳ್ಳೋದು. ಎಲ್ಲರೂ ಕರ್ಕೊಂಡೋಗಿ ಸೇರಿಸ್ತೀನಿ ತಾಳು ನಿನ್ನ.
ಸೊ ರಜಾ ಬಂದಿರೋದ್ರಿಂದ ಎಲ್ಲಾದರೂ ಕ್ಯಾಂಪ್ಗಾದರೂ ಹಾಕಬೇಕು ಅಥವಾ ಸ್ವಿಮ್ಮಿಂಗ್ ಪೂಲು ಈ ಥರದಕ್ಕೆ ಏನಕ್ಕಾದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ತನುಷ್ ಕೊಡು, ಗಿಡಕ್ಕೆ ನೀರು ಹಾಕ್ಬೇಕು ಕೊಡು ತನುಷ್ ಫಸ್ಟು. ನೋಡು ಎಷ್ಟು ಡ್ರೈ ಡ್ರೈ ಆಗ್ಬಿಟ್ಟೈತೆ ಅಂತ.
ಅದ್ರ ಜೊತೆಗೆ ನಾನು ನೋಡಿ ಡ್ರೈ ಆಗಿಬಿಟ್ಟಿದೆ, ಗಿಡಗಳೆಲ್ಲ ಡ್ರೈ ಆಗಿತ್ತು ಅಂತ ಹೇಳಿ ನೀರು ಹಾಕೋಣ ಅಂತ ಹೇಳಿ ಮೇಲ್ಗಡೆ ಟೆರೆಸ್ ಮೇಲೆ ಬಂದಿದ್ದೆ.
ನೆನ್ನೆಲ್ಲ ಹಾಕ್ಲಿಲ್ವಲ್ಲ ಪಾಪ, ಅವಕ್ಕೂ ಬಿಸಿಲು ತಡ್ಕೊಳಕ್ ಆಯ್ತಾ ಇಲ್ಲ.
ಸೊ ಇವತ್ತು ನಾನು ವಿಡಿಯೋ ಮಾಡ್ತಿರೋದು ಎರಡು ದಿವಸದ ವ್ಲಾಗ್ನ ಕಂಟಿನ್ಯೂ ಮಾಡಿ ಹಾಕ್ತಾಯಿದ್ದೀನಿ.
ತನುಷ್, ಆ ಟೊಮೊಟೊ ಗಿಡ ತಂದ್ವಲ್ಲ ಊರಿಂದ, ಅದನ್ನ ಯಾವಾಗ ಹಾಕೋಣ?
ಸೊ ಇದು ಬಂದು ಸೋಮವಾರದ ವ್ಲಾಗು. ಸೊ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಯುಗಾದಿಯ ಹೊಸ್ತಡಕು ಆ ಒಂದು ವಿಡಿಯೋನೂ ಸಹ ಈ ಒಂದು ವ್ಲಾಗಲ್ಲೇ ಕಂಟಿನ್ಯೂಟಿ ಆಗುತ್ತೆ ಅಂತಲೇ ಹೇಳ್ಬೋದು.
ಸಂಜೆಗೆ ಹಾಕೋಣ. ಏ ಇವಾಗ ಆಗಲ್ಲ, ಬಿಸಿಲು ಕಣ, ಸಂಜೆಗೆ ಹಾಕೋಣ. ಹಾಂ ತನುಷ್, ಅದು ಪೈಪ್ ಇದು ಮಾಡು.
ಸೊ ಪೂರ್ತಿಯಾಗಿ ನೋಡಿ ನಮ್ಮ ಮನೆಯ ಹೊಸ್ತಡಕು ಮತ್ತು ಯಾವ ರೀತಿ ಇತ್ತು ಅಂತೆಲ್ಲ ಹೇಳಿ ಈ ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡಿದ್ದೀನಿ.
ನೀನು ಎಲ್ಲ ಇದು ಮಾಡ್ತಾ ಇದೀಯ ತನುಷ್? ಪೈಪ್ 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 ರೆಡಿ ಮಾಡು ನೀಟಾಗಿ. ತನುಷ್ ಪ್ಲೀಸ್, ಅಲ್ಲೆಲ್ಲ ನೀನು ತೆಗಿಬಿಡ ಡೋರ್ನ, ಹೊಡಿತೀನಿ ತನುಷ್ ನಾನು. ಬೇಡ ತನುಷ್, ಬೇಡ ತನುಷ್. ಬರ್ಲಿ ಅಪ್ಪ ಬರ್ಲಿ ತಾಳು. ಹೇಳಿದ ಮಾತೇ ಕೇಳಲ್ವಲ್ಲ ನೀನು. ತನುಷ್ ಅದು ಬಿಡು ಇವಾಗ, ಅದು ಬಿಡು ಇವಾಗ. ಟೇಬಲ್ಸು ಮತ್ತು ಎಲ್ಲ ಒಂದ್ಸರಿ ರಿವಿಷನ್ ಮಾಡ್ಕೊಳ್ಳೋಣ ಆಯಿತಾ? ಅಪ್ಪ ತ ಅಪ್ಪ ಕೊಟ್ಟೈತಲ್ಲ ತಾಂಬೋಗು ನೋಡಿ, ದಿಶಾ ಕೂತ್ಕೊಂಡು ಓದ್ಕೊತಾವಳೆ ಅವಳು ಟೆಸ್ಟು. ಇವಾಗ ನೀನು ಓದ್ಕೊ ಆಯಿತಾ? ಟೆಸ್ಟನ್ನೇ ದಿಶಾ ನಿನಗೆ ಯಾವಾಗಲೇ? ಹ್ಞೂ ಯಾವಾಗ
ಸೊ ಮಗನಿಗೆ ರಜಾ, ಮಗಳಿಗೆ ಸ್ಕೂಲ್ ನಡೀತಾ ಇದೆ, ಅವಳಿಗೆ ಟೆಸ್ಟು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಆಲ್ರೆಡಿ ಫಸ್ಟ್ ರೌಂಡ್ ಟೆಸ್ಟ್ ಕೂಡ ನಡೀತಿದೆ.
ನೋಡೋಳು ಓದ್ಕೋತಾವಳು. ನೀನು ಬೇಗ ಬೇಗ ಕುತ್ಕೊಂಡು ನೀನು ಓದ್ಕೊಂಬಿಡು ಅವಳ ಜೊತೆ ಕುತ್ಕೊಂಡು.
ಅದಕ್ಕೆ ಪಾಪ ಅವಳು ಓದ್ಕೊತಿದ್ರು, ಇವನು ಡಿಸ್ಟರ್ಬ್ ಮಾಡ್ತಿದ್ದ.
ಏ ಅವಳು ಟೆಸ್ಟು ಕಣೋ, ನಿನ್ನ ನೀನು ಓದ್ಕೊಳ್ಳೋ ಇವಾಗ.
ಅವಳು ಓದ್ಕೊಳ್ತಿದ್ರೆ ಇವನಿಗೆ ಡಿಸ್ಟರ್ಬ್ ಮಾಡೋ ಒಂದು ಬುದ್ಧಿ.
ನೀನು ಕುತ್ಕೊಂಡು ಇವಾಗ ನೋಡು ಅವಳ ಜೊತೆ ಕುತ್ಕೊಂಡು ಓದ್ಕೊ ನೀನು ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಓದ್ಕೊ, ಆಮೇಲೆ ಆಟ ಆಡಿವಂತೆ ನೀನು.
ಹಾಗಾಗಿ ನಾನು ಇವತ್ತು ಶಾಪಿಗೆ ಎಲ್ಲೂ ಹೋಗ್ದಲ್ಲೇ ಮನೆಯಲ್ಲೇ ರೆಸ್ಟ್ ಮಾಡೋಣ ಅಂತ ಹೇಳಿ ಹಬ್ಬ ಎಲ್ಲ ಮುಗ್ದೀತಲ್ಲ, ಸೊ ಹಾಗಾಗಿ ಒಂದು ಸಣ್ಣ ರೆಸ್ಟ್ ಮಾಡಿಕೊಂಡು ಮನೆಯಲ್ಲೇ ಇರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ಆಮೇಲೆ ನಾನು ಟಿ ವಿ ನೋಡೋಕೆ ಬಿಡ್ತೀನಿ, ಏಕೆಂದರೆ ಇವಾಗ ರಜಾ ಅಲ್ವಾ. ಸ್ವಲ್ಪ ಹೊತ್ತು ಓದ್ಕೋಬೇಕು, ಸ್ವಲ್ಪ ಹೊತ್ತು ಟಿ ವಿ ನೋಡಬೇಕು ಆಯ್ತಾ?
ಇವನಿಗೂ ಸ್ವಲ್ಪ ಒಂದು ಸ್ವಲ್ಪ ಓರಲ್ಲಾಗಿ ಅಂದರೆ ರಿವಿಷನ್ ಮಾಡಿಸೋಣ, ಇಲ್ಲಾಂದರೆ ರಜದಲ್ಲಿ ಮಕ್ಕಳು ಮರ್ ಮರ್ತೋಗ್ಬಿಡ್ತಾರಲ್ಲ, ಸೊ ಹಾಗಾಗಿ ಇವನಿಗೂ ಸಹ ಸ್ವಲ್ಪ ರಿವಿಷನ್ ಮಾಡಿಸೋಣ ಅಂತ ಹೇಳಿದ್ರೆ ಇವನು ಬರೋದಕ್ಕೆ ರೆಡಿ ಇರಲಿಲ್ಲ.
ಏನು ಎದ್ದೋಳು ಮತ್ತೆ ಬಾ, ಬುಕ್ ತೊಗೊಂಡು ಬಾ, ಬೇಗ ಬೇಗ ಬಾ, ನನಗೂ ಕೆಲಸಗಳು ಇದಾವೆ, ಬಾರೋ ಬೇಗ ಬಾ.
ರೀ ಕಾರ್ ತಗೊಂಡೋಗ್ಬಿಟ್ಟು ಬಸ್ಲು ಮನೇಲಿ ಸ್ನಾನ ಮಾಡಿಸ್ಕೊಂಡು ಕೂತವನೆ ಕಣ್ರಿ.
ಅಪ್ಪ ಇದ ಅಪ್ಪ
ಹ್ಞೂ ಹ್ಞೂ ಆ ಕಾರಲ್ಲ ರೀ, ಆ ಪ್ಲಾಸ್ಟಿಕ್ ಕಾರು ಅಲ್ಲೈತಲ್ಲ.
ಈ ಸಮ್ಮರಲ್ಲಿ ಮಗನ್ನ ಅವಾಯ್ಡ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು.
ಹೇಳಿದ ಮಾತು ಕೇಳಲ್ಲ ರೀ. ನನ್ನ ಕೆಲಸನೂ ಆಗಲಿಲ್ಲ. ಏನೋ ಏನೋ ಬರ್ದಿದ್ದೀನಿ ಅಂದ್ಬಿಟ್ಟು ನಾನು ಮಲಿಕೊಂಡಿದ್ದೆ, ಮೊಬೈಲ್ ಎತ್ತಿಕ್ಕಿದೆ, ಕದ್ದು ಮುಚ್ಚಿ ಎತ್ಕೊಂಡು ನೋಡ್ತಾರೆ ಕಣ್ರಿ.
ಮಗ ನೋಡಿ ಹೊರಗಡೆ ಬಿಡಲಿಲ್ಲ ಅಂತ ಹೇಳಿ ಆ ಒಂದು ರೈಲಿಂಗ್ಸ್ ಕಂಬಿ ಮೇಲೆ ಹತ್ಕೊಂಡು ಎಲ್ಲರನ್ನೂ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದ. ಬೇಡ ಕಣೋ ಅಂತ ಎಷ್ಟೇ ಹೇಳಿದ್ರು ಒಟ್ಟಾರೆ ಹೊರಗಡೆ ಹೋದರೆ ನಮಗೆ ವೆಹಿಕಲ್ಸ್ ಪ್ರಾಬ್ಲಮ್ಮು, ವೆಹಿಕಲ್ಸು ತುಂಬ ಓಡಾಡ್ತಿರ್ತವೆ. ಸೈಕಲಲ್ಲಿ ಓಡಾಡೋದ್ರಿಂದ ಎಲ್ಲಿ ಗುದ್ದುಬಿಡ್ತಾರೋ ಅನ್ನೋ ಒಂದು ಭಯ. ಇದು ನನ್ನ ನೆಕ್ಸ್ಟ್ ಡೇ ವ್ಲಾಗು. ಸೊ ಇದು ಒಂದು ವ್ಲಾಗ್ ಬಂದು ಹೊಸ್ತಡಕು. ಇವತ್ತು ಹೊಸ್ತಡಕು ಅಂತ ಹೇಳಿ ಸಪ್ರೇಟಾಗಿ ವ್ಲಾಗ್ ಏನು ಮಾಡಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ತುಂಬ ಲೆಂತಿಯಾಗಿ ವೀಡಿಯೋಸ್ಗಳು ಎಲ್ಲ ಕ್ಲಿಪ್ಪಿಂಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಯಾವ ರೀತಿ ನಮ್ಮ ಮನೆಯಲ್ಲಿ ಹೊಸ್ತಡಕು ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಹೇಳಿ ಜಸ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇದಕ್ಕೆ ಮೊದಲಿಗೆ ನಾನು ಮಾಡ್ತಿರೋದು ಮಟನ್ ಸಾಂಬಾರು. ಮಟನ್ ಸಾಂಬಾರು ಮಾಡೋದಕ್ಕೆ ಆಲ್ರೆಡಿ ನಾನು ಮಟನ್ನ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾವೇನಾದರೂ ಚಿಕನ್ ಆಗಲಿ ಮತ್ತು ಮಟನ್ ಆಗಲಿ ನಾವು ಮಾ ಯೂಸ್ ಮಾಡೋದಕ್ಕಿಂತ ಮುಂಚೆ ಟರ್ಮರಿಕ್ ಪೌಡರು ಮತ್ತು ಸ್ವಲ್ಪ ಸಾಲ್ಟನ್ನ ಹಾಕಿ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಆದ್ರೂ ಅದನ್ನು ನೆನೆಸ್ಬಿಟ್ಟು ನಂತರ ಅದನ್ನು ವಾಶ್ ಮಾಡಿ ಯೂಸ್ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಅದು ಮಟನಲ್ಲಿ ಬ್ಯಾಕ್ಟೀರಿಯಾಸ್ಗಳೇನಾದರೂ ಇದ್ದರೆ ಈ ಒಂದು ಅರಿಶಿನ ಹಾಕಿದರೆ ಮತ್ತು ಏನಾದರೂ ಸ್ಮೆಲ್ಲು ಇಲ್ಲ ಎಲ್ಲ ಇದ್ದರೆ ಆ ಒಂದು ಸ್ಮೆಲ್ನೆಲ್ಲ ಇದು ಅವಾಯ್ಡ್ ಮಾಡಿಬಿಡುತ್ತೆ. ಸೊ ನಿಮಗೆ ಚಿಕನ್ನು ಮಟನ್ನು ಆ ಥರ ವಾ ಸ್ಮೆಲ್ಲೇ ಬರೋದಿಲ್ಲ, ಅಷ್ಟು ಅವಾಯ್ಡ್ ಮಾಡಿಬಿಡುತ್ತೆ ಒಂದು ಈ ಒಂದು ಅರಿಶಿನ ಹಾಕಿ ವಾಶ್ ಮಾಡೋದ್ರಿಂದ ಅಂತಲೇ ಹೇಳ್ಬೋದು. ಇಲ್ಲಿ ಮೊದಲಿಗೆ ನಾನು ಮಟನ್ನನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮಟನ್ ಒಂದು ಮೂರರಿಂದ ನಾಲ್ಕು ವಿಷಲ್ನ ತೆಗೆದುಕೊಂಡ್ಬಿಡ್ತೀನಿ. ಯಾಕೆ ಅಂತಂದರೆ ನಾನು ಡೈರೆಕ್ಟಾಗಿ ಮಸಾಲೆಗೆ ಹಾಕಿ ನಾನು ವಿಷಲ್ ಮಾಡ್ಕೊಳ್ಳೋದಿಲ್ಲ. ಸೊ ಫಸ್ಟು ಇದನ್ನು ಹುರ್ಕೊಂಡು ನಂತರ ನಾನು ಮಸಾಲೆನ ಸೇರಿಸ್ಕೊಳ್ತೀನಿ. ಮೊದಲಿಗೆ ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಒಂದು ಗಡ್ಡೆ ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ ಇಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಮಟನ್ನ. ಸೊ ಮಟನ್ ಮಾತ್ರ ಈ ಥರ ಮಾಡಿಕೊಂಡ್ರೆ ನಿಮಗೆ ಸಾಂಬಾರು ಅಷ್ಟೇ ಉಪ್ಪು ಖಾರ ಚೆನ್ನಾಗಿ ಹಿಡಿದಿರುತ್ತೆ. ನಂತರ ಮಸಾಲೆಗೂ ಸಹ ಇನ್ನೊಂದು ಎರಡು ಕೂಗು ವಿಷಲ್ ಹಾಕ್ಸಿದ್ರೆ ಚೆನ್ನಾಗೂ ಸಹ ಹೊಂದ್ಕೊಳ್ಳುತ್ತೆ. ಯಾವುದೇ ರೀತಿ ಮಟನ್ ಬೆಂದಿಲ್ಲ ಅನ್ನೋ ಒಂದು ಪ್ರಾಬ್ಲಮ್ ಬರೋದಿಲ್ಲ.
ತನುಷ್ ಬೇಗ ಬೇಗ ತಿನ್ನು ತನುಷ್. ಮಟನ್ ಚಿಕನ್ ಮಧ್ಯಾಹ್ನಕ್ಕೆ ಊಟಕ್ಕೆ ಬೇಗ ಬೇಗ ತಿನ್ನು ನೋಡಿ, ರೆಡಿ ಮಾಡ್ತಾ ಇದ್ದೀನಿ, ಬೇಗ ಬೇಗ ತಿನ್ನೋದಕ್ಕೆ ಆಯ್ತಾ? ಇವಾಗ ಟಿಫನ್ ತಿನ್ಬೇಕು, ನೈಟು ಸೊ ಸಾರಿ ಮಧ್ಯಾಹ್ನಕ್ಕೆ ಊಟ. ಅಜ್ಜಿ ತಾತ ಎಲ್ಲ ಬರ್ತಾರಲ್ವಾ, ಹಾ ಪಾಪನು ಬರ್ತಾಳೆ, ಅದಕ್ಕೇನೆ ಊಟ ಮಾಡು.
ಸೊ ಇನ್ನೊಂದು ಕಡೆ ಸೈಡು ಹಸ್ಬೆಂಡು ನಮ್ಮ ಗಾರ್ಡನಲ್ಲಿ ನೋಡಿ ಪುದೀನ ಸೊಪ್ಪು ಎಲ್ಲ ಸಿಕ್ಕಿತ್ತು, ಅದನ್ನೆಲ್ಲ ಕಟ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದೆ.
ಇಷ್ಟೇ ಇಷ್ಟೇ ಎಷ್ಟೊಂದು ಆಗ್ಬಿಡ್ತದೆ.
ಹಸ್ಬೆಂಡ್ಗೆ ಇವತ್ತು ಹಾಲಿಡೇ ಇತ್ತು. ಸೊ ಮಂಡೇ ಅವ್ರಿಗೆ ವರ್ಕಿಂಗ್ ಡೇ ಇತ್ತು. ಸೊ ಮ ಟ್ಯೂಸ್ಡೇ ಬಂದು ಹಾಲಿಡೇ ಕೊಟ್ಟಿದ್ದರು.
ಬೇಕು ಚಿಕನ್ ಫ್ರೈಗೆ.
ಮಗಳಿಗೆ ಸ್ಕೂಲಿತ್ತು, ಮಗಳಿಗೆ ಆಲ್ರೆಡಿ ಮಂಡೇ ಹಾಲಿಡೇ ಕೊಟ್ಬಿಟ್ಟಿದ್ರು, ಟ್ಯೂಸ್ಡೇ ಹಾಲಿಡೇ ಕೊಟ್ಟಿರಲಿಲ್ಲ.
ವಿಳೆದೆಲೆ ಇಷ್ಟೇನಾ ಇದ್ದಿದ್ದು? ಇನ್ನು ವಿಳೆದೆಲೆ ಹಾಕಳಕ್ ತಗೊಂಬಂದ್ರ?
ಸೊ ನಮ್ಮ ಗಿಡದಲ್ಲೇ ಸಿಕ್ಕಿರ್ತಕ್ಕಂಥ ವೀಳ್ಯದೆಲೆ. ಸೊ ಹಬ್ಬದ ಊಟ ಎಲ್ಲ ಆದಮೇಲೆ ವೀಳ್ಯದೆಲೆ ಹಾಕೊಳ್ಳೋದಕ್ಕೆ ಅಂತೇಳಿ ಇನ್ನೊಂದು ಕಡೆ ಸೈಡು ಕರ್ಬೇವಿನ ಸೊಪ್ಪು ಮತ್ತು ಒಂದೇ ಒಂದು ಸೀಬೆ ಹಣ್ಣು ಬಿಟ್ಟಿತ್ತು, ಅದನ್ನು ಸಹ ಹಸ್ಬೆಂಡ್ ಕಿತ್ಕೊಂಡು ಬಂದಿದ್ದರು.
ಯಾರಲ್ಲಿ ಒಂದೇ ಒಂದು ಸೀಬೆ ಬಿಟ್ಟದೆ.
ಅದನ್ನೆಲ್ಲ ನೋಡ್ತಾ ಇದ್ದೆ, ಎಷ್ಟೆಷ್ಟು ಕಿತ್ಕೊಂಡು ಬಂದಿದ್ದಾರೆ ಅಂತ ಎಲ್ಲ ಹೇಳಿ. ಪುದೀನ ಸ್ವಲ್ಪ ಬೇಕಿತ್ತಲ್ಲ, ಹಾಗಾಗಿ ಪುದೀನ ಸೊಪ್ಪು ಕಿತ್ಕೊಂಡು ಬನ್ನಿ ಅಂತ ಹೇಳಿದ್ದೆ, ಅದನ್ನು ಕಿತ್ಕೊಂಡು ಬಂದರು.
ಸೀಬೆಹಣ್ಣು ಸೀಬೆಹಣ್ಣು ಸೀಬೆ ಇಲ್ಲ, ಈ ಬೀಜನೇ ಇಲ್ಲ ಇದ್ರೊಳಗಡೆ.
ಅದ್ರ ಜೊತೆಗೇ ಟೀ ಮಾಡ್ಕೊಂಡು ಕುಡ್ಕೊಂಡು ನಂತರ ಈ ಸೀಬೆಹಣ್ಣು ಸಹ ಕಟ್ ಮಾಡಿ ಇಬ್ಬರು ಕೂಡ ತಿಂದ್ಬಿಟ್ಟು ಇನ್ನೊಂದು ಕಡೆ ಸೈಡು ನಾನು ಅಡುಗೆಗೂ ಸಹ ಪ್ರಿಪೇರ್ ಮಾಡ್ಕೊಳ್ತಿದ್ದೆ.
ಚೆನ್ನಾಯ್ತಲ್ವ? ಒಟ್ಟಿನ ಸಿಹಿಗೈತೆ ನೋಡಿ, ತಿಂದು ನೋಡ್ಬೇಕು. ಹಂಗೆ ಕೊಡಿ ಇದು.
ಇಲ್ಲಿ ಸಾಂಬಾರಿಗೆ ನಾನು ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ಇಲ್ಲಿ ನಾನು ಮೂರು ಕೆ ಜಿ ಮಟನ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಒಣಮೆಣಸಿನ್ಕಾಯಿ, ಕಡಲೆ, ಗಸಗಸೆ, ಚಕ್ಕೆ, ಲವಂಗ, ಧನಿಯಾ ಪುಡಿ. ಈರುಳ್ಳಿ ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಬೆಳ್ಳುಳ್ಳಿಗಡ್ಡೆ, ಸ್ವಲ್ಪ ಶುಂಠಿ, ಚಕ್ಕೆ ಲವಂಗದ ಪೀಸ್ಗಳು, ಸ್ವಲ್ಪ ಒಂದು ಮುಷ್ಟಿಯಷ್ಟು ಕಡಲೆ, ಗಸಗಸೆ, ತೆಂಗಿನಕಾಯಿ ತುರಿ ಒಂದು ಎರಡು ಮುಷ್ಟಿಯಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ನಂತರ ಇಲ್ಲಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಇನ್ನೊಂದು ಕಡೆ ಹಸ್ಬೆಂಡು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಕಟ್ ಮಾಡಿ ಅದನ್ನು ನೀಟಾಗಿ ಸಪ್ರೇಟ್ ಮಾಡಿ ಕೊಡ್ತಾಯಿದ್ರು. ಇನ್ನೊಂದು ಕಡೆ ಸೈಡು ಇದು ಬಿಸಿ ಎಲ್ಲ ಹಾರಿದ್ಮೇಲೆ ಅದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಸೊ ನಂತರ ಇನ್ನೊಂದು ಕಡೆ ಸೈಡು ಟೀನು ಕೂಡ ಸ ರೆಡಿ ಆಗ್ತಾಯಿತ್ತು. ಇನ್ನೊಂದು ಕಡೆ ಸೈಡು ಕಬಾಬ್ ಮಾಡಲಿಕ್ಕೆ ಅಂತ ಹೇಳಿ ಹೋಮ್ ಮೇಡ್ ಕಬಾಬ್ ಪೌಡರ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ಆಲ್ರೆಡಿ ನನ್ನ ಇನ್ ಒಂದು ಚಾನಲಲ್ಲಿ ತೋರಿಸಿದ್ದೀನಿ. ಸೊ ಇನ್ನೂ ಒಂದು ಸಾರಿ ನಿಮಗೂ ಸಹ ಹೇಳ್ತೀನಿ. ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಅಚ್ಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪೌಡರು, ನಂತರ ಗರಂ ಮಸಾಲ, ಉಪ್ಪು, ಖಾರಕ್ಕೆ ಸ್ವಲ್ಪ ಜಾಸ್ತಿ ಉಪ್ಪನ್ನು ತಗೊಂಡು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಇಷ್ಟನ್ನು ಹಾಕಿ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಸೈಡು ಸಾಂಬಾರು ನೋಡಿ, ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೊಂಡು ನಾನು ಮಾಡ್ಕೊಂಡಿರ್ತಕ್ಕಂಥ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಜಸ್ಟು ಒಂದು ಕುದಿ ಬಂದರೆ ಸಾಕು. ನಿಮಗೆ ಸಾಂಬಾರು ನೋಡ್ಕೊಳ್ಳಿ, ಮಸಾಲೆ ಎಷ್ಟಿರುತ್ತೆ ಅಷ್ಟು ಸಾಂಬಾರು ಹೆಚ್ಚಿಸ್ಕೊಳ್ಬೇಕು. ಇನ್ನೊಂದು ಕಡೆ ಸೈಡು ಬೋಟಿ ಗೊಜ್ಜು ಮಾಡ್ಕೊಂಡಿದ್ದೆ. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಇದು ಹೆಸ್ರು ಕಾಳು ಬೋಟಿ ಗೊಜ್ಜು ಮಾಡಿದೆ, ತುಂಬ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಈ ಒಂದು ಬೋಟಿ ಗೊಜ್ಜು ಅಷ್ಟೇ ನಾನು ಸಾಂಬಾರಿಗೆ ಏನು ಮಸಾಲೆ ಹುರಿದಿದ್ನೋ ಆ ಒಂದು ಮಸಾಲೆ ಪೇಸ್ಟನ್ನೇ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಆಗಲೇ ಅದನ್ನ ಕಿತ್ತಾಕ್ಬಿಟ್ಟವನೆ ಇವನು. ಹಾಂ, ಚಿನ್ನ ಇಲ್ಲಿ, ಓಯ್ ಚಿನ್ನ ಇಲ್ಲಿ.
ಯಾರ ಮನೆಗೆ ಬಂದಿರೋದು? ನಮ್ಮ ಮನೆಗಾ? ಅತ್ತೆ? ಹಾಂ, ಇಲ್ಲ ಇಲ್ಲ, ಬಂದೋಳೆ, ಎಷ್ಟೋ ಸರಿ ಬಂದೋಳೆ. ಅಲ್ಲ, ಹಿಂಗೆ ಕೂತ್ಕೊಂಡು ಆಟಾಡ್ತಿರೋದು ಇದೇ ಫಸ್ಟು ಅಲ್ವಾ ಚಿನ್ನ? ಹಾಂ, ಕರ್ಕೊಬರ್ಬೋದು ಇವಾಗ ಸಂಜೆ. ಹಾಂ, ಒಂದು ಬಾರವ ಅಂತ ಅಂದರೆ ಬತ್ತಾಳೆ. ರೂಢಿ ಮಾಡ್ಕೋಬೇಕು, ಅವಳೇ ಬತ್ತಾಳೆ ಅವಾಗ ಅಲ್ವೇನಪ್ಪ? ಹಾಂ, ಓಯ್, ರಾತ್ರಿ ಹೊತ್ತು ಕರ್ಕೊಂಡ್ಬಿಡು, ಮಲಗಿಸ್ಕೋಬೇಕು, ಇರಲ್ಲ. ಇನ್ನೂ ಎರಡು ವರ್ಷ ಆಗ್ಬೇಕು. ಇವಾಗ ಬರ್ತಾರಲ್ಲ,
ನಮ್ಮನೆಯಲ್ಲಿ ಸಿಂಪಲ್ಲಾಗಿ ಸಾಂಬಾರು ಮತ್ತು ಮುದ್ದೆ ರೈಸ್ ಇದ್ದರೆ ಸಾಕು, ತುಂಬಾ ಖುಷಿಯಾಗಿ ಊಟ ಮಾಡ್ತಾರೆ.
ಇವಾಗ ಬರ್ತಾಳೆ ಸುಮಾರಾಗಿ. ಇಲ್ಲ, ಒಂದೆರಡು ದಿವಸದಿಂದ ಯಾಕೋ ಸ್ವಲ್ಪ ಅಷ್ಟು ಡಿಮ್ಮಾಗಿ ಅನ್ಸ್ತಾ ಐತೆ.
ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಆದರೆ ಅಷ್ಟು ತಿನ್ನೋದಕ್ಕೆ ಅವ್ರಿಗೆ ಟೇಸ್ಟು ಎಲ್ಲ ಒಂದು ಟೇಸ್ಟು ಒಂದಕ್ಕೆ ಸಿಗೋದಿಲ್ಲ ಅನ್ನೋ ಥರ ಫೀಲ್ ಮಾಡ್ಕೊಳ್ತಿರ್ತಾರೆ. ಈ ಸಾರಿ ಮಾತ್ರ ಚಿಕನ್ ಫ್ರೈ ಮತ್ತು ಬೋಟಿ ಗೊಜ್ಜು ಎಕ್ಸ್ಟ್ರಾ ಮಾಡಿರೋತಕ್ಕಂಥದ್ದು. ಪ್ರತಿ ಸಾರಿ ನಾನು ಅಂದರೆ ಚಿಕನ್ ಫ್ರೈ ಮಾಡ್ತೀನಿ, ಬಿರಿಯಾನಿ ಮತ್ತು ಕಬಾಬು ಅದೆಲ್ಲ ಏನು ಎಕ್ಸ್ಟ್ರಾ ಮಾಡೋದಕ್ಕೆ ಹೋಗೋದಿಲ್ಲ. ಕಬಾಬು ತಿಂದರೆ ಚಿಕನ್ ಫ್ರೈ ಟೇಸ್ಟ್ ಸಿಕ್ಕಲ್ಲ, ಚಿಕನ್ ಫ್ರೈ ತಿಂದರೆ ಕಬಾಬ್ ಟೇಸ್ಟ್ ಸಿಕ್ಕಲ್ಲ ಅಂತ ಹೇಳಿ ಸೊ ಮಗನಿಗೋಸ್ಕರ ಕಬಾಬ್ ಮಾಡಿದ್ದೆ.
ಸ್ಟಾರ್ಟ್ ಆಯ್ತು ಮಗಳು, ಈಗ ಬರ್ತದೆ. ಓ, ಇವ್ನು ಬಾ ಚಿನ್ನಪ್ಪ ಗಲಾಟೆ ಮಾಡ್ಬಿಟ್ಟು ಇವಾಗ ಬಂದವನೆ.
ಸೊ ಇನ್ನೊಂದು ಕಡೆ ಇಲ್ಲಿ ತಮ್ಮ ಮತ್ತು ತಮ್ಮನ ಹೆಂಡ್ತಿ, ಅಪ್ಪ ಮತ್ತು ಅಮ್ಮ ಎಲ್ಲರೂ ಬಂದಿದ್ದರು. ಹಾಗಾಗಿ ಜಾಸ್ತಿ ವೀಡಿಯೋಸ್ನ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ಸಂಡೇ ನನ್ನ ತಮ್ಮನ ಮಗಳದ್ದು ಬರ್ಡೇ ಇರೋದ್ರಿಂದ, ಬರ್ಡೇ ಮೀನ್ಸ್ ನಾಮಕರಣ ಇರೋದ್ರಿಂದ ಅದರಲ್ಲೂ ಸಹ ಸ್ವಲ್ಪ ಬ್ಯುಸಿ ಆಗಿಬಿಡ್ತೀನಿ ಅಂತಲೇ ಹೇಳ್ಬೋದು.
ಕಳ್ಳಿ ಚಿಕ್ಕಳ್ಳಿ, ಅವಳು ಚೆನ್ನಾಗಿ ಕಾಣಿಸ್ತದ ಸರ ಹಾಕೊಂಡ್ರೆ ಅವಳಿಗೆ
ಸೊ ಅವಳ ಜೊತೆ ಆಟ ಆಡಿಕೊಂಡು ಈ ಕಡೆ ಇನ್ನೊಂದು ಕಡೆ ಸೈಡು ಅಡುಗೆನೂ ಸಹ ಬೇಗ ಬೇಗ ಎಲ್ಲ ಮಾಡಿ ಮುಗಿಸ್ತಾ ಇದ್ದೆ.
ಹ್ಞೂ, ಚೆನ್ನಾಗ್ತಿಲ್ಲ ಬಳೆ ನೋಡಿದೆ.
ಕಟ್ಟ ಆಯ್ತದಾ ಬಳೆ?
ಆಗುತ್ತೆ, ಟೈಟ್ ಮಾಡಬೇಕು.
ಏನ್ ಗೊತ್ತಾ, ಟೈಟ್ ಟೈಟ್ ಮಾಡ್ಬಿಡ, ಮಾಡ್ಬೇಕಾದ್ರೆ ಹುಷಾರಾಗಿ ಇದ್ ಮಾಡು. ಆ ಇದು ಬಳೆಗೆ ಇದಕ್ಕೆ ಹಾಕ್ಬಿಟ್ಟು ಕಟ್ಬಿಡು. ಆ ಇದನ್ನ ಇರ್ತದಲ್ಲ, ದಾರ ಹಾಕ್ಬಿಟ್ಟು, ಕಪ್ಪುದೊಂದು ದಾರ ಹಾಕ್ಬಿಟ್ಟು ಕಟ್ಬಿಡು ಅದನ್ನ ಅಷ್ಟೇ.
ಹ್ಞೂ
ಅನ್ನ, ಸಾರು, ಫ್ರೈ, ಕಬಾಬು, ಬೋಟಿ ಗೊಜ್ಜು, ಇದೇನು ಅಷ್ಟೇ ಅಷ್ಟೇ, ಚಿಕನ್ ಫ್ರೈ, ಮುದ್ದೆ ಮುದ್ದೆ ಸಾಂಬಾರ್. ಚಿನ್ನಿ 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 ಚಿನ್ನಿ. ಓ, ಫೋಟೋ ಮಾತ್ರ ಚೆನ್ನಾಗಿ ಪೋಸ್ ಕೊಡ್ತಾಳೆ ಇವಳು ಅಲ್ವಾ?
ಹ್ಞೂ ಕೊಡ್ತಾಳೆ.
ಹ್ಞೂ, ಭಾನುವಾರ ಏನು ಮಾಡ್ತಾಳೋ?
ಭಾನುವಾರ ಹೆಂಗೆ ನೋಡ್ಕೊಳ್ಳೋದು ಗೊತ್ತಿಲ್ಲ.
ಏನು ಮಾಡ್ ಏನು ಮಾಡೋದು?
ಬೆಳಿಗ್ಗೆ ಹೆಂಗೋ ಒಂಚೂರು ಮ್ಯಾನೇಜ್ ಮಾಡ್ಬೋದು ರಾತ್ರಿ.
ಕೊಡಲ್ಲ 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 ಕೊಡಲ್ಲ. ಬಾ, ಅಡುಗೆ ಮಾಡೋಣ ಬಾ, ಅಡುಗೆ ಮಾಡೋಣ ಬಾ. ಬಾ ಬಾ. ಕೈಗೆ ಯಾವ ಕಲರ್
ಸೊ ಪಾಪು ಜೊತೆ ಆಟ ಆಡಿಕೊಂಡು ಹಾಗೆ ಅಡುಗೆನೂ ಸಹ ಮಾಡಿ ಮುಗಿಸ್ಕೊಂಡೆ.
ಅಲ್ವಾ? ನೋಡಿ, ಇಲ್ಲಿ ಎಷ್ಟದವೆ ಎಷ್ಟದವೆ ಅತ್ತೆ, ಎಷ್ಟೊಂದು ಮಡಿಕೊಂಡು
ಸೊ ಸುಮಾರು ಊಟ ಮಾಡಿ ನಾವು ಒಂದು ರೌಂಡು ಎಲ್ಲ ನಿದ್ದೆ ಮಾಡಿ ಅವತ್ತಿನ ದಿವಸ ಹೊಸ್ದಡ್ಕು ಅಂತ ಅನ್ನೋದೇ ಮುಗ್ದೇ ಹೋಯಿತು ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಇವತ್ತಿನ ನಮ್ಮನೆಯ ಹೊಸ್ದಡ್ಕು ಯಾವ ರೀತಿ ಇತ್ತು ಅಂತ ಹೇಳಿ.
ಅಡುಗೆ ಎಲ್ಲ ಆದಮೇಲೆ ನಾನು.
ಈ ಥರ ಫೋಟೋ ಶೂಟ್ ಮಾಡ್ಕೊಳ್ತಿರ್ತೀನಿ. ಸೊ ಡೆಕೋರೇಟಿವ್ ಆಗಿ ಎಲ್ಲ ಅದನ್ನೆಲ್ಲ ಅರೇಂಜ್ ಮಾಡಿಕೊಂಡು ಸಾಂಬಾರಾಗಿರ್ಬೋದು, ಫ್ರೈ ಎಲ್ಲನೂ ಒಂದು ನೀಟಾಗಿ ಪ್ಲೇಟಲ್ಲಿ ಮೇಲೆ ಎಲ್ಲ ಜೋಡಿಸ್ಕೊಂಡು ಈ ಥರ ಒಂದು ಫೋಟೋ ಶೂಟ್ ಮಾಡ್ಕೊಳ್ತೀನಿ. ಸೊ ಫೈನಲಿ ಊಟ ಎಲ್ಲ ಆಯಿತು. ಹೊಸ್ದಡ್ಕುದು ಊಟ ಎಲ್ಲ ಎಲ್ಲರೂ ಮುಗಿಸ್ಕೊಂಡ್ವಿ. ಸೊ ನಂತರ ಅದರ ನೆಕ್ಸ್ಟು ನಾನು ವೀಡಿಯೋಸ್ ಎಲ್ಲ ಏನೂ ಮಾಡೋದಕ್ಕೆ ಆಗಲಿಲ್ಲ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವೀಡಿಯೋ ನೋಡಿದ್ರಲ್ಲ, ನಮ್ಮ ಮನೆಯ ಬಾನು ಅಂದರೆ ಯುಗಾದಿ ಹಬ್ಬದ ಹೊಸತಡ್ಕು ಯಾವ ರೀತಿ ಇತ್ತು ಅಂತ ಹೇಳಿ. ಇವತ್ತು.
ಪಾಪ ದಿಶಂಗೆ ಸ್ಕೂಲು, ನಾವೆಲ್ಲ ಊಟ ಮಾಡ್ಕೊಂಡು ಬಾಡೂಟ ತಿಂದೋ, ಹೊಸ್ತಡ್ಕು ಊಟ ಮಾಡ್ಕೊಂಡು ದಿಶಾ ಮಾತ್ರ ಇವಾಗ ಸ್ಕೂಲ್ ಮುಗಿಸ್ಕೊಂಬಂದ್ಲು. ಏನಿದೀ
ಪಾಪ ದಿಶಾ ಸ್ಕೂಲ್ ಮುಗಿಸ್ಕೊಂಡು ಆಗ್ತಾನೆ ಬಂದಿದ್ಲು. ನಾವು ಊಟ ಮಾಡಿ ಎಲ್ಲರೂ ರೆಸ್ಟ್ ಮಾಡಿದ್ಮೇಲೆ ಪಾಪ ಅವಳು ಬಂದಳು.
ಡ್ಯಾಡಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಮನಿಕತ್ತದೆ.
ಹಾಗಾಗಿ ನಾನು ನೋಡು ನಿನ್ನ ಮಾತ್ರ ಸ್ಕೂಲಿದೆ, ನಾವೆಲ್ಲ ಮನೇಲಿ ಮಟನ್ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ತಿದ್ದೀವಿ, ನೀನು ಮಾತ್ರ ಸ್ಕೂಲ್ ಮುಗಿಸ್ಕೊಂಡು ಬಂದು ಬಂದ್ಯಾ ಅಂತ ಹೇಳಿ ಅವಳನ್ನ ಇದು ಮಾಡ್ಕೊಳ್ತಿದ್ದೆ.
ಓದ್ಲು ಅವಳು. ಫಸ್ಟ್ ಬಂದಿದ ತಕ್ಷಣ ಮೊಬೈಲ್ ನೋಡ್ಬೇಕಾ ಏನ್ಯಾ?
ಹಾಗಾಗಿ ಅವಳಿಗೆ ಇವಾಗ ರಜಾ ಎಲ್ಲ ಏನೂ ಕೊಡೋದಿಲ್ಲ. ಎಸ್ ಎಲ್ ಸಿ ಆಗಿರೋದ್ರಿಂದ ಅವಳಿಗೆ ಕಂಟಿನ್ಯೂಟಿಯಾಗಿ ಸ್ಕೂಲ್ ಇದ್ದೇ ಇರುತ್ತೆ. ಇದು ಜಸ್ಟ್ ಒಂದು ಫಿಫ್ಟೀನ್ ಡೇಸ್ ರಜಾ ಕೊಡ್ಬೋದೇನೋ, ಅಷ್ಟು ಬಿಟ್ಟರೆ ಮತ್ತೆ ರಜಾ ಏನೂ ಕೊಡೋದಿಲ್ಲ ಅವಳಿಗೆ.